ಸಚಿವ SSMallikarjun ಉತ್ತಮ ನೇತಾರರಾಗುವ ಅರ್ಹತೆ ಇದ್ದು, ಮನಸ್ಸು ಮಾಡಿದರೆ ಮುಂದೆ ಅವರು ಸಿಎಂ ಕೂಡ ಆಗಬಹುದು ಎಂದು ಸಾಣೆಹಳ್ಳಿಯ ಪಂಡಿತಾರಾಧ್ಯ ಸ್ವಾಮೀಜಿ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, SSMallikarjun ಕಳೆದ ಬಾರಿ ಸೋತಾಗ ಏಳು ಬೀಳು ಇದ್ದೇ ಇರುತ್ತದೆ ಎಂದು ಹೇಳಿದ್ದೆ. ಸೋತಾಗ ರಾಜಕೀಯ ಬೇಡ ಎಂದು ಮೌನಕ್ಕೆ ಶರಣಾಗಿದ್ದು ಸನ್ಯಾಸಿ ಆಗಿದ್ದರು ಎಂದರು. ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ದರೂ ಜನರು ಕೈ ಹಿಡಿಯಲಿಲ್ಲ ಎಂದು ಬೇಸರಗೊಂಡಿದ್ದರು. ಆಗ ಸೋತಾಗ ನಿಮ್ಮ ಕೆಲಸದ ಜೊತೆ ಜನರೊಂದಿಗೆ ಇರುವಂತೆ ಹೇಳಿದ್ದೆ ಎಂದರು. ನಮ್ಮ ಸಮಾಜದಲ್ಲಿ SSMallikarjun ಉತ್ತಮ ನೇತಾರರಾಗುವ ಅರ್ಹತೆ ಇದ್ದು, ಮನಸ್ಸು ಮಾಡಿದರೆ ಅವರು ಮುಂದೆ ಸಿಎಂ ಕೂಡ ಆಗುವ ಅರ್ಹತೆ ಇದೆ ಎಂದರು.
ಇನ್ನು ಮಲ್ಲಿಕಾರ್ಜುನ ಅವರು ಏರು ಇಳುವು ಅವ್ರ ಜೀವನದಲ್ಲಿ ಇದ್ದೇ ಇದೆ. ಅವ್ರ ಹಿಂದೆ ಸೋತಾಗ ರಾಜಕೀಯನೇ ಬೇಡ ಅಂತ ಹೇಳಿ ಮೌನ ಧರಿಸಿದ್ದುಂಟು. ನಾವು ಆವಾಗ ಹೇಳ್ತಾ ಇದ್ವಿ, ಒಂದು ಸಾರಿ ನಾವು ರಾಜಕೀಯಕ್ಕೆ ಬಂದಮೇಲೆ ಸೋಲು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡಬೇಕು. ಸೋತಾಗಲೇ ಇನ್ನೂ ಹೆಚ್ಚು ಜನಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಮುಂದಾಗಬೇಕು, ಜನರ ಹತ್ರ ಇರಬೇಕು ಅಂತ. ಆದರೂ ಸ್ವಲ್ಪ ದಿವಸ ಅವರು ಒಂಥರ ಸನ್ಯಾಸಿಗಳಾಗಿದ್ದರು ಕಾಣಿಸುತ್ತೆ. ಆವಾಗ ನಾವು ಹೇಳ್ತಾ ಇದ್ವಿ, ನಿಮ್ಮ ಕೆಲಸ ಕಾರ್ಯಗಳ ಜೊತೆಗೆ ಜನರನ್ನು ಕೂಡ ಬಳಕೆ ಮಾಡಿಕೊಳ್ಳ್ರಿ, ಆಗ ಆ ಜನರಿಗೆ ಅರ್ಥ ಆಗುತ್ತೆ. ಅವ್ರಿಗೇನು ಅಂತಂದ್ರೆ, ನಾನು ಇಷ್ಟೆಲ್ಲ ಕೆಲಸ ಮಾಡಿದೆ Davanagere ಯಲ್ಲಿ, ನನ್ನ ಜನ ಕೈ ಹಿಡಿಲಿಲ್ಲ, ನಾನು ಯಾಕೆ ಮತ್ತೆ ನನ್ನ ವ್ಯಾಪಾರ ವ್ಯವಹಾರ ಇದನ್ನು ಮಾಡೋಣ ಅನ್ನೋಂಥ ಭಾವನೆ ಅವ್ರಿಗೆ ಬಂದಿದ್ದುಂಟು. ಆದರೆ ನಾವು ಆವಾಗ ಹೇಳಿದ್ದು, ನಮ್ಮ ಸಮಾಜದಲ್ಲಿ ಒಬ್ಬ ನಿಜವಾದ ನೇತಾರರಾಗುವಂಥ ಜವಾಬ್ದಾರಿ ನಿಮ್ಮದೇ ಇರೋದು, ಅಂಥ ಅರ್ಹತೆಯೂ ಕೂಡ ನಿಮಗಿದೆ. ಮನಸ್ಸು ಮಾಡಿದರೆ ಮುಂದೆ ಮುಖ್ಯಮಂತ್ರಿಗಳು ಆಗ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಹಾಗಿರುವಾಗ.